ಗ್ರಾಹಕರ ಹಕ್ಕುಗಳ ಬಗ್ಗೆ ಮಾತಾಡ್ತಾ ಇದ್ವಿ. ಅದ್ರಲ್ಲಿ ಒಂದು ತುಂಬ ನಾವೆಲ್ಲರೂ ಕನ್ಸ್ಯೂಮ್ ಮಾಡುವಂಥ ಒಂದು ವಿಚಾರ ಅಂತಂದರೆ ಅಥವಾ ಒಂದು ವಸ್ತು ಅಂದರೆ ಅದು ಮೆಡಿಸಿನ್ಸ್. ಯೂಶ್ವಲಿ ನಾವು ಅದನ್ನು ಚೆಕ್ ಮಾಡೋಕ್ಕೆ ಹೋಗಲ್ಲ, ಯಾಕಂದರೆ ಡಾಕ್ಟರ್ ಕೊಟ್ಟಿದ್ದಾರೆ.
ಇದು ಡೇಟ್ ಆಫ್ ಮ್ಯಾನುಫ್ಯಾಕ್ಚರು, ಅದರದ್ದು ಇದು ಬ್ಯಾಚ್ ನಂಬರು, ಆಮೇಲೆ ಎಕ್ಸ್ಪೈರಿ ಡೇಟು, ಅದೆಲ್ಲ ಸರಿಗೆ ನೋಡ್ಕೋಬೇಕು. ಆ್ಯಂಡ್ ಆದಷ್ಟು ಎಕ್ಸ್ಪೈರಿ ಕೊನೆ ಇರೋ ಡೇಟು ಕೊಂಡ್ಕೋಕೂಡ್ದು. ಇದು Crocin is a brand name, paracetamol is a generic name. So ಅದರ ಹೆಸರು ಬರೀಬೇಕು. ಈಗ ನೀವು ಪ್ಯಾರಾಸಿಟಮಾಲ್ ಅಂತ ಅವ್ರು ಬರೆದು ಕೊಟ್ಟರೆ ಅವಾಗ ನಾ ಏನು ಮಾಡ್ಬೋದು, ಅದರಲ್ಲಿ ಬೇರೆ ಬೇರೆ ಬ್ರ್ಯಾಂಡ್ನವರು ಅದನ್ನು ಮಾರ್ತಾ ಇದ್ದಾರೆ. ಸೊ ನನಗೆ ಯಾವ ಬ್ರ್ಯಾಂಡ್ ಬೇಕೋ ಅದು ತೊಗೋಬೋದು. ಪ್ರಿಸ್ಕ್ರಿಪ್ಷನ್ ಹೇಗಿರುತ್ತೆ ಅಂದರೆ ತುಂಬ ಡಾಕ್ಟರ್ಸ್ದು ಅರ್ಥನೇ ಆಗಲ್ಲ. ಸೊ ಆ ಜನರಿಕ್ ನೇಮ್ ನೋಡಿದ್ರೆ ಆವಾಗ ನಾವು ಇಂಥದೇ ಇದೇ ಮೆಡಿಸನ್ನು ಅಂತ ತಿಳ್ಕೊಬೋದು. ಆ ಥರ ಮಿಸ್ಟೇಕ್ಸ್ ಆಗೋದು ಕಮ್ಮಿ ಆಗುತ್ತೆ. ಆ್ಯಂಟಿ ಡಯರಿಯಲ್ ಮೆಡಿಸನ್ ಅವ್ರೇನೋ ಕೊಟ್ಟಿದ್ದಾರೆ, ಕೆಮಿಸ್ಟು ಇದು ಏನೋ ಡಯಾಬಿಟಿಕ್ ಮೆಡಿಸನ್ ಕೊಟ್ಬಿಟ್ಟಿದ್ದಾರೆ. ಅದನ್ನು ತೊಗೊಂಡು ಅವರು ಹೈಪೋಗ್ಲೈಸಿಮಿ ಆಗಿ the man died.
Pushpa Girimaji ಅವ್ರ ಜೊತೆ ಮಾತಾಡ್ತಾ ಇದ್ದೆ, ಹಿರಿಯ ಪತ್ರಕರ್ತೆ, ಸುಮಾರು 47 ವರ್ಷಗಳಿಂದ ಪತ್ರಕರ್ತರ ಕೆಲಸ ಮಾಡ್ತಾ ಇದ್ದಾರೆ. ಈಗಲೂ ಕೂಡ ಅವರು ತಮ್ಮ ಕಾಲಮನ್ನು ಬರೀತಾ ಇದ್ದಾರೆ, ವಿಶೇಷವಾಗಿ ಗ್ರಾಹಕರ ಹಕ್ಕುಗಳ ಬಗ್ಗೆ. ದೆಹಲಿಯಲ್ಲಿ ನೆಲೆಸಿದ್ದಾರೆ. ನಾವು ಗ್ರಾಹಕರ ಹಕ್ಕುಗಳ ಬಗ್ಗೆ ಮಾತಾಡ್ತಾ ಇದ್ವಿ. ಅದ್ರಲ್ಲಿ ಒಂದು ತುಂಬ ನಾವೆಲ್ಲರೂ ಕನ್ಸ್ಯೂಮ್ ಮಾಡುವಂಥ ಒಂದು ವಿಚಾರ ಅಂತಂದರೆ ಅಥವಾ ಒಂದು ವಸ್ತು ಅಂದರೆ ಅದು ಮೆಡಿಸಿನ್ಸ್. ತಿಂಗಳಿಗೆ ಒಂದ್ಸಲನಾದರೂ ಯಾರಿಗೋ ಏನೋ ಆಗಿ ನಾವು ಹಾಸ್ಪಿಟ್ಲಿಗೆ ಹೋಗ್ತೀವಿ ಮತ್ತು ಮೆಡಿಕಲ್ ಶಾಪ್ಗೆ ಹೋಗ್ತೀವಿ ಮತ್ತು ಅಲ್ಲಿ ಏನು ನಾವು ಡಾಕ್ಟ್ರಿಗೆ ಹೇಳ್ತೀವಿ ಅದನ್ನು ತೊಗೊಂಡು ಬರ್ತೀವಿ, ಅದನ್ನು ತಿಂತೀವಿ, ಕುಡಿತೀವಿ, whatever we do. So usually ನಾವು ಅದನ್ನು ಚೆಕ್ ಮಾಡೋಕ್ಕೆ ಹೋಗಲ್ಲ, ಯಾಕಂದರೆ ಡಾಕ್ಟ್ರ್ ಕೊಟ್ಟಿದ್ದಾರೆ. ಸೊ ಆಮೇಲೆ ಅದು ಸರಿ ಆಯಿತೋ ಸರಿಯಾಗಿಲ್ಲ ಅದು ಬೇರೆ ವಿಚಾರ. ಬಟ್ ಇಲ್ಲೂ ಕೂಡ ನಾವು ಕನ್ಸ್ಯೂಮರ್ ಆಗಿ ಯಾವ ರೀತಿ ನೋಡಬೇಕು, ಏನು ಹಕ್ಕುಗಳಿದೆ ನಮಗೆ, ಅದ್ರ ಬಗ್ಗೆ ಮಾತಾಡ್ಬೋದು.
ಒಂದು ನೀವು ಡಾಕ್ಟರ್ ಹತ್ರ ಹೋದಾಗ ಈಗ Patient's Rights ಅಂತಿದೆ, ಅದರ ಪ್ರಕಾರ ನೀವು ಈಗ ಡಾಕ್ಟ್ರು ಏನಾರು ಬರ್ಕೊಟ್ರೆ ನಿಮಗೆ ರೈಟ್ ಇದೆ, ನಿಮಗೆ ಒಂದು ಹಕ್ಕೇನಿದೆ ಅಂದರೆ ಇನ್ಫಾರ್ಮೇಷನ್ನು. ಅಂದರೆ ನೀವು ಡಾಕ್ಟ್ರನ್ನ ಕೇಳಬೇಕು, ಯಾಕೆ ಇದು ಬರ್ಕೊಟ್ಟಿದ್ದೀರಾ, ಇದು ಈ ಔಷಧಿ ಏನು ಎತ್ತ, ಆಮೇಲೆ ಇದನ್ನು ಯಾವಾಗ ತೊಗೋಬೋದು, ಹೇಗೆ ತೊಗೋಬೋದು. ಇನ್ಫ್ಯಾಕ್ಟ್ ಅದನ್ನು ಡಾಕ್ಟ್ರುಗಳು ಹೇಳಬೇಕು. ಯಾಕೆಂದರೆ ಕೆಲವು ಮೆಡಿಸನ್ನು ಕೆಲವು ಮೆಡಿಸನ್ ಜೊತೆ ತೊಗೋಕೂಡ್ದು, ಅದರಿಂದ ಇದು ರಿಯಾಕ್ಟ್ ಆಗುತ್ತೆ, ರಿಯಾಕ್ಷನ್ ಆಗಿ ಅದು ತುಂಬ ಇದು ಬ್ಯಾಡ್ ರಿಯಾಕ್ಷನ್ ಆಗ್ಬೋದು. ಅಥವಾ ಕೆಲವ್ರಿಗೆ ಅಡ್ವರ್ಸ್ ರಿಯಾಕ್ಷನಿಂದ, ಇನ್ಫ್ಯಾಕ್ಟ್ ನಮ್ಮ ತಂದೆ ಒಂದು ಡ್ರಗ್ ಅಡ್ವರ್ಸ್ ರಿಯಾಕ್ಷನಿಂದ ಹೋಗ್ಬಿಟ್ರು. ಸೊ ಅಡ್ವರ್ಸ್ ರಿಯಾಕ್ಷನ್ಸ್ ಇನ್ಫ್ಯಾಕ್ಟ್ ನನಗೆ ಬೇಕಾದಷ್ಟು ಅಲರ್ಜಿ ಇದೆ ಮೆಡಿಸನ್ನು, ಅದಕ್ಕೆ ನಾನು ಮೆಡಿಸನ್ ತೊಗೊಳಕ್ಕೆ ನಂಗೆ ಹೆದರಿಕೆ. ಸೊ ಒಂದು adverse reaction, but that is different. But ಇನ್ನೊಂದೇನೆಂದರೆ in fact ಕೆಲವು ಸಲ ಡಾಕ್ಟರ್ಸ್ ಕೇಳ್ತಾರೆ, ನಿಮಗೆ ಏನಾರೋ ಇದು ಅಲರ್ಜಿ ಇದೆಯಾ ಅಂತ.
ಅಲರ್ಜಿ ಇದೆಯಾ ಅಂತ.
ಸೊ ಅದನ್ನು ಕೇಳೋದು ಇಂಪಾರ್ಟೆಂಟು. ಯಾಕೆಂದರೆ ಎಷ್ಟೋ ಸಲ ಆ ಬ್ರ್ಯಾಂಡ್ ನೇಮಿಂದ ನಿಂಗೆ ಗೊತ್ತಾಗದೇ ಇರ್ಬೋದು ನಿಮಗೆ ಅದು ಅದೇ ಮೆಡಿಸನ್ನ ಏನು ಅಂತ. ಸೊ ಅವರು ವಿಚಾರಿಸ್ಬೇಕು ನಿಮ್ಗೇನಾರೋ ಮೆಡಿಸನ್ನಲ್ಲಿ ಅಲರ್ಜಿ ಇದೆಯಾ ಅಂತ, ಆಮೇಲೆ ಯಾತಿಗೆ ಕೊಡ್ತಿದ್ದೀನಿ ಅಂತಲೂ ಹೇಳಬೇಕು. ಇನ್ನೊಂದೇನೆಂದರೆ ಜನರಿಕ್ ಇದು ಬ್ರ್ಯಾಂಡ್ ನೇಮು ಮೊದಲು ಬರೀ ಬ್ರ್ಯಾಂಡ್ ನೇಮ್ ಬರೆಯೋರು. ಇವಾಗ ಕಾನೂನು ಏನಿದೆ ಅಂದರೆ ರೆಗ್ಯುಲೇಷನ್ನು ಜನರಿಕ್ ನೇಮು ಬರಿಬೇಕು ಡಾಕ್ಟರ್ಸು.
ಅಂದರೆ ಅದ್ರ ಇಂಗ್ರೀಡಿಯೆಂಟ್ ಅಂತನಾ?
ಅಂದರೆ ಈಗ ಇದು Crocin is a brand name, paracetamol is a generic name, ಅದು that is the salt.
ಹ್ಞೂ ಹ್ಞೂ ಯಾ ಯಾ ಹ್ಞೂ
So ಅದರ ಹೆಸರು ಬರೀಬೇಕು. ಈಗ ನೀವು ಪ್ಯಾರಾಸಿಟಮಾಲ್ ಅಂತ ಅವ್ರು ಬರೆದು ಕೊಟ್ಟರೆ ಅವಾಗ ನಾ ಏನು ಮಾಡ್ಬೋದು, ಅದರಲ್ಲಿ ಬೇರೆ ಬೇರೆ ಬ್ರ್ಯಾಂಡ್ನವರು ಅದನ್ನು ಮಾರ್ತಾ ಇದ್ದಾರೆ. ಸೊ ನನಗೆ ಯಾವ ಬ್ರ್ಯಾಂಡ್ ಬೇಕೋ ಅದು ತೊಗೋಬೋದು. ಈಗ ಒಂದ್ರದ್ದು ಬ್ರ್ಯಾಂಡ್ದು ಬೆಲೆ ಜಾಸ್ತಿ ಇರ್ಬೋದು, ಇನ್ನೊಂದ್ರದ್ದು ಕಮ್ಮಿ ಇರ್ಬೋದು.
ಯಾ
ಅದು ಎಲ್ಲ ಒಳ್ಳೆ ಬ್ರ್ಯಾಂಡ್ ಆದರೆ, ಒಳ್ಳೆ ಇದಾದರೆ ನಾನು ನಂಗೆ ಯಾವ್ದು ಬೇಕೋ ಅದು ಕಮ್ಮಿ ಬೆಲೆಗೆ ತೊಗೋತೀನಿ. ಆಮೇಲೆ ಇನ್ನೊಂದೇನೆಂದರೆ, ಅಥವಾ ಜನರಿಕ್ ನೇಮೇ ಅದು ಚೆನ್ನಾಗಿದ್ದರೆ, ತುಂಬ ಜನ ಅಂತಾರೆ ಜನರಿಕ್ನೇ ಬ್ರ್ಯಾಂಡ್ಸು ಕ್ವಾಲಿಟಿ ಚೆನ್ನಾಗಿರಲ್ಲ ಅಂತೆಲ್ಲ, ಅದು ಯಾಕೆ ಮಾಡಬೇಕು ಸರಿಯಾಗಿ ಕ್ವಾಲಿಟಿನೂ, ಅದರಲ್ಲಿ ಚೀಪಾಗಿದ್ದರೆ ಅದೇ ತೊಗೋಬೋದು. ಬಟ್ ನಮಗೆ ಅದು ಒಂದು ಚಾಯ್ಸ್ ಸಿಕ್ಕತ್ತೆ ಅದರಿಂದ ಬೆಲೆ ಇದಾಗಿ. ಇನ್ನೊಂದು ಇಂಪಾರ್ಟೆಂಟ್ ಏನಂದರೆ, ಎಷ್ಟು ಕೇಸಸ್ ಇದೆ ಅಂದರೆ ವೇರ್ ಇದು ಸಿಮಿಲರ್ ಸೌಂಡಿಂಗ್ ನೇಮ್ಸ್ ಇರುತ್ತೆ ಕೆಲವು. ಅಂದರೆ ಯಾವುದೋ ಒಂದು ಬ್ರ್ಯಾಂಡು ಇನ್ನೊಂದು, I mean ಒಂದು ಕಾಯಿಲೆಗೆ ಕೊಡ್ತಿರೋ ಮೆಡಿಸನ್ಗೂ ಇನ್ನೊಂದು ಕಾಯಿಲೆಗೆ ಕೊಡ್ತಿರೋ ಮೆಡಿಸನ್ಗೂ ಸ್ವಲ್ಪ ಸಿಮಿಲಾರಿಟಿ ಇರುತ್ತೆ. ಹಾಗೆ ಇರ್ಕೂಡ್ದು, ಬಟ್ ಇರುತ್ತೆ ಅದು. ಕಾನ್ಸ್ಟೆಂಟಾಗಿ ಅದನ್ನು ನೋಡಿ ಚೇಂಜ್ ಮಾಡ್ತಾ ಇರ್ತಾರೆ. ಆಮೇಲೆ ಹೆಸರಿಡ್ಬೇಕಾದ್ರೂ ಫಾರ್ಮಸ್ಯೂಟಿಕಲ್ ಕಂಪನೀಸು ಪರ್ಮಿಷನ್ ತೊಗೋಬೇಕು, ಎಲ್ಲ ಮಾಡಬೇಕು. ಬಟ್ ಆದರೂ ಆಗತ್ತೆ ಆ ಥರ. ಹಾಗಾದಾಗ ಏನಾಗುತ್ತೆ, ತಪ್ಪು ಮೆಡಿಸಿನ್ ಕೊಡೋ ಸಾಧ್ಯತೆ ಇರುತ್ತೆ. ಅದಕ್ಕೆ ಜನರಿಕ್ ನೇಮ್ ಇದ್ದರೆ ನೀವು ಅದನ್ನು ಚೆಕ್ ಮಾಡಿಬಿಟ್ಟು ತೊಗೋಬೇಕು. ಇನ್ಫ್ಯಾಕ್ಟ್ ನಾನು ಗ್ರಾಹಕರಿಗೆ ಯಾವಾಗಲೂ ಏನು ಹೇಳೋದು ಅಂದರೆ, ನೀವು ತೊಗೋಬೇಕಾದ್ರೆ ಒಂದು ಡಾಕ್ಟ್ರು ಪ್ರಿಸ್ಕ್ರೈಬ್ ಮಾಡ್ಬೇಕಾದ್ರೆ ಕೇಳಿ ಯಾತಿಗೆ ಕೊಡ್ತಿದ್ದೀರಾ ಏನು ಅಂತೆಲ್ಲ. ಆಮೇಲೆ ನಿಮ್ಗೆ ಯಾವ್ದಾರೋ ಸೈಡ್ ಎಫೆಕ್ಟ್ಸ್ ಇದ್ದರೆ, ಅಡ್ವರ್ಸ್ ಎಫೆಕ್ಟ್ಸ್ ಇದ್ದರೆ, ಯಾವ್ದಾದ್ರು ಮೆಡಿಸನ್ದು ಆಗಲ್ಲ ಅಂದರೆ ಅದನ್ನು ಹೇಳಿಬಿಡಿ, ನನಗೆ ಇದು ಅಲರ್ಜಿ ಇದೆ, ಇಂಥದ್ದು ಅಲರ್ಜಿ ಇದೆ, ಸೊ ಇದು ಅದೇ ಆದರೆ ನಂಗೆ ಕೊಡಬೇಡಿ ಅಂತ ಒಂದು ಲಿಸ್ಟ್ ಮಾಡ್ಕೊಂಡಿರಬೇಕು. ಆಮೇಲೆ ಜನರಿಕ್ ನೇಮು ಬರೀರಿ ಅಂತ ಹೇಳಬೇಕು.
ಅಂದರೆ ಪ್ರಿಸ್ಕ್ರಿಪ್ಷನ್ ಜನರಿಕ್ ನೇಮ್ ಕೂಡ ಬರಿಬೇಕು.
ಹಾಂ, ಪ್ರಿಸ್ಕ್ರಿಪ್ಷನ್ನಲ್ಲಿ ಜನರಿಕ್ ನೇಮ್ ಕೊಡಬೇಕು ಅವರು. ಬರೀ ಜನರಿಕ್ ಕೊಡ್ಬೋದು ಅಥವಾ ನಿಮ್ಗೆ ಬೇಕಾದ್ರೆ ಜನರಿಕ್ ಆ್ಯಂಡ್ ಬ್ರ್ಯಾಂಡ್ ಕೊಡ್ಬೋದು, ಬಟ್ ಜನರಿಕ್ ನೇಮ್ ಕೊಡೋದು ತುಂಬ ಇಂಪಾರ್ಟೆಂಟು. ಯಾಕೆಂದರೆ ಆ ಜನರಿಕ್ ನೇಮು ನಾನು ಮೆಡಿಸಿನ್ ಕೊಂಡ್ಕೊಂಡಾಗ ನನಗೆ ಇದು ಆ್ಯಂಡ್ ಪ್ರಿಸ್ಕ್ರಿಪ್ಷನ್ ಹೇಗಿರುತ್ತೆ ಅಂದರೆ ತುಂಬ ಡಾಕ್ಟರ್ಸ್ದು ಅರ್ಥನೇ ಆಗಲ್ಲ. ಸೊ ಆ ಜನರಿಕ್ ನೇಮ್ ನೋಡಿದ್ರೆ ಆವಾಗ ನಾವು ಇಂಥದೇ ಇದೇ ಮೆಡಿಸನ್ನು ಅಂತ ತಿಳ್ಕೊಬೋದು. ಆ ಥರ ಮಿಸ್ಟೇಕ್ಸ್ ಆಗೋದು ಕಮ್ಮಿ ಆಗುತ್ತೆ ಅದು.
ಎಕ್ಸಾಕ್ಟ್ಲಿ.
ಆದ್ದರಿಂದ ಇದೆಲ್ಲ ಕಾರಣಕ್ಕೆ ಅದನ್ನು ಇದು ತುಂಬ ಇಂಪಾರ್ಟೆಂಟು. ಒಂದು ಕೇಸ್ ಬಂದಿತ್ತು, ಇದು Spring Meadows Hospital versus Harjit Singh Ahluwalia ಅಂತ. ಆ ಕೇಸ್ನಲ್ಲಿ ಚಿಕ್ಕ ಹುಡುಗಂಗೆ ಇದು ಡಾಕ್ಟ್ರು ಬರ್ಕೊಡ್ತಾರೆ ಇದಕ್ಕೆ ಏನದು ಟೈಫಾಯ್ಡ್ಗೆ ಅಂತ, ಕ್ಲೋರಮ್ಫೆನಿಕಾಲೋ ಏನೋ. ನರ್ಸು ಅದನ್ನು ಮಿಸ್ಇಂಟರ್ಪ್ರಿಟ್ ಮಾಡಿ ಇದಕ್ಕೆ ಮಲೇರಿಯಾ ಡ್ರಗ್ ಕೊಟ್ಬಿಡ್ತಾಳೆ, ಬರ್ದು ಕೊಟ್ಬಿಡ್ತಾಳೆ. ಅವ್ರು ಹೋಗಿ ತೊಗೊಂಡು ಬರ್ತಾರೆ. ಅದು ಏನು ಹೈ ಡೋಸು, ಅದು ಮಗು ಡೋಸೇ ಅಲ್ಲ ಅದು.
ಇದು ಮಗು ಡೋಸು ಅಲ್ಲ, ಆಮೇಲೆ ಅದನ್ನು ಕೊಡೋದೇ ಇಲ್ಲ ಮಕ್ಕಳಿಗೆ. ಆಮೇಲೆ ಅದನ್ನು ಚೆಕ್ಕು ಮಾಡದೆ ಏನಾದ್ರು ರಿಯಾಕ್ಷನ್ ಇದೆಯಾ ಅಂತ ಅದನ್ನು ಆ ಡೋಸಿಗೆ ಮಗು ಕೊಟ್ಟು ಮಗು ಗೋಸ್ ಇನ್ ಟು ಇದು ವೆಜಿಟೇಟಿವ್ ಸ್ಟೇಟ್. ಆಮೇಲೆ ಅದು ಸರಿಯೇ ಹೋಗಲ್ಲ. ಆ ಕೇಸು ಬಂದು ಸುಪ್ರೀಂ ಕೋರ್ಟ್ವರೆಗೂ ಹೋಯಿತು, ಕಾಂಪನ್ಸೇಷನ್ ಕೊಟ್ಟರು, ಎಲ್ಲ ಮಾಡಿದ್ರು. ತುಂಬ ಇದು ಬೇಜಾರಾಗತ್ತೆ ಅದನ್ನು ನೋಡಿದ್ರೆ. ಆ ಥರ ಎಷ್ಟೋ ಕೇಸಸ್ ಆಗಿದೆ. ಮೊನ್ನೆ ಕೂಡ ಯಾವುದೋ ಒಂದು ಕೇಸ್ ನಾವು ಓದ್ತಿದ್ದೆ, ಆ್ಯಂಟಿ ಡಯರಿಯಲ್ ಮೆಡಿಸನ್ ಅವ್ರು ಏನೋ ಕೊಟ್ಟಿದ್ದಾರೆ, ಕೆಮಿಸ್ಟು ಇದು ಏನೋ ಡಯಾಬಿಟಿಕ್ ಮೆಡಿಸನ್ ಕೊಟ್ಬಿಟ್ಟಿದ್ದಾರೆ. ಅದನ್ನು ತೊಗೊಂಡು ಅವರು ಹೈಪೋಗ್ಲೈಸಿಮಿ ಆಗಿ the man died.
Oh my god, okay.
So ಈ ಥರ ತುಂಬ ಆಗುತ್ತೆ. ಅದಕ್ಕೆ ನೀವು ಮೆಡಿಸಿನ್ ತೊಗೋಬೇಕಾದ್ರೆ ಒಂದು ಡಾಕ್ಟರ್ ಹತ್ರ ಜನ್ರಿಕ್ ನೇಮ್ ಇಸ್ಕೋಬೇಕು. ಆಮೇಲೆ ನಿಮ್ಗೆ ಅರ್ಥ ಆಗದೆ ಇದ್ದರೆ ಕೇಳಿ, capital as far as possible ಸ್ವಲ್ಪ ಕ್ಯಾಪಿಟಲ್ನಲ್ಲಿ ಲೆಟರ್ಸ್ನಲ್ಲಿ ಬರೆದು ಹೇಳಿ ಅಂತ. ಆಮೇಲೆ ಮೆಡಿಸಿನ್ ತೊಗೊಂಡಾಗ ಪ್ರಿಸ್ಕ್ರಿಪ್ಷನ್ ಕೊಟ್ಟರು ಕೆಮಿಸ್ಟ್ ಹತ್ರ ಅವ್ನು ಕೊಟ್ಟ ಮೇಲೆ ನೀವು ಒಂದು ಸಲ ನೋಡೋದು ಒಳ್ಳೆಯದು, ಯಾವಾಗಲೂ ಕರೆಕ್ಟಾಗಿ ಕೊಟ್ಟಿದ್ದಾನಂತ. ಆಮೇಲೆ ಅಷ್ಟೇ ಅಲ್ಲ, ಅದರದ್ದು ಇದು ಎಷ್ಟೋ ಸಲ ಇದರದ್ದು ಮಿಸ್ಟೇಕ್ ಆಗಿದೆ, ಸ್ಟ್ರೆಂತು. ಅವರು ಏನೋ ಒಂದು ಹೀಗೆ ಬರೆದಿದ್ದಾಗ ಅವರು 10 ಅಂತ ಬರೆದಿದ್ದರೆ ಅವರು ಮಿಸ್ಟೇಕ್ ಮಾಡ್ಕೊಂಡು 60 mg ಅಂತ ಕೊಡ್ಬೋದು, ಆ ಥರ. ಸೊ ಅದನ್ನು ಅಷ್ಟೇ, ಅದೆಲ್ಲ ಚೆಕ್ ಮಾಡಬೇಕು, ಅದು ತುಂಬ ಇಂಪಾರ್ಟೆಂಟು. ಆಮೇಲೆ ಇನ್ನೊಂದೇನೆಂದರೆ ಇದು ಡೇಟ್ ಆಫ್ ಮ್ಯಾನುಫ್ಯಾಕ್ಚರು, ಅದರದ್ದು ಇದು ಬ್ಯಾಚ್ ನಂಬರು, ಆಮೇಲೆ ಎಕ್ಸ್ಪೈರಿ ಡೇಟು, ಅದೆಲ್ಲ ಸರಿಗೆ ನೋಡ್ಕೋಬೇಕು. ಆ್ಯಂಡ್ ಆದಷ್ಟು ಎಕ್ಸ್ಪೈರಿ ಕೊನೆ ಇರೋ ಡೇಟು ಕೊಂಡ್ಕೋಕೂಡ್ದು, ಯಾಕೆಂದರೆ ನಾವು ದುಡ್ಡು ಕೊಟ್ಟು ತೊಗೋತಿರುವಾಗ ಆ ಥರದ್ದು ಯಾಕೆ ಕೊಂಡ್ಕೋಬಾರ್ದು ಅದು ಸ್ವಲ್ಪ ತೊಗೊಂಡು ಇಟ್ಕೊಳ್ಬೋದು ನಾವು. ಇನ್ನೊಂದೇನೆಂದರೆ ಈಗ ಕೆಮಿಸ್ಟು ಏನು ಮಾಡ್ತಾರೆ, ನಂಗೆ ಎರಡೇ ಟ್ಯಾಬ್ಲೆಟ್ ಕೊಡು ಅಂದರೆ ಇಲ್ಲ ಫುಲ್ ಒಂದು ಬ್ಯಾಚ್ ಕೊಡಬೇಕು. ಅದು actually it's a restrictive trade practice, unfair trade practice, but ತುಂಬ ಫೋರ್ಸ್ ಮಾಡ್ತಾ ಇದ್ದಾರೆ ಇದನ್ನು ಅದು ಮಾಡಿಕೂಡ್ದು ಅಂತ ಕನ್ಸ್ಯೂಮರ್ ಅಫೇರ್ಸ್ ಮಿನಿಸ್ಟ್ರಿ ಕೂಡ ಹೇಳಿದೆ. ಸೊ ಎನಿವೆ ಅದನ್ನು ಇದು ಸ್ವಲ್ಪ ಶೆಲ್ಫ್ ಲೈಫ್ ಜಾಸ್ತಿ ಇರೋ ಹಾಗೆ ಇಟ್ಕೊಂಡು ನೋಡ್ಕೋಬೇಕು. ಸೊ ಅದು ನೋಡಬೇಕು. ಸೊ ಇದೆಲ್ಲ ನೋಡ್ಕೊಂಡು ಆಮೇಲೆ ರಸೀಟು ತುಂಬ ಇಂಪಾರ್ಟೆಂಟು. ಆ ರಸೀಟ್ನಲ್ಲಿ ಅವ್ನು ಪೂರ್ತಿ ಬರಿಬೇಕು, ಬ್ಯಾಚ್ ನಂಬರು ಇದು ಅದೆಲ್ಲ.
ಯಾರು?
ಕೆಮಿಸ್ಟು ಯಾಕೆ ಅಂದರೆ ಸ್ಪೂರಿಯಸ್ಸು ಫೇಕ್ ಮೆಡಿಸಿನ್ಸು ಇರುತ್ತೆ ತುಂಬ ಮಾರ್ಕೆಟ್ನಲ್ಲಿ.
ಕೆಮಿಸ್ಟ್, ಓಕೆ.
ಸೊ ನೀವು ಇದೆಲ್ಲ ಬರೆಯೋಕ್ಕೆ ಕೇಳಿದ್ರೆ ಆವಾಗ ಅವ್ರು ಬರೆಯಲ್ಲ. ಸ್ಪೂರಿಯಸ್ ಆದರೆ ಅವರು ಆವಾಗ ಕೊಡಲ್ಲ ನೀವು ಅದೆಲ್ಲ ಕೇಳಿದ್ರೆ, ನಕಲಿ ನಕಲಿ ಔಷಧಿ.
ಸ್ಪುರಿಯಸ್ ಅಂದ್ರೆ ನಕಲಿ ನಕಲಿ. ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅದೆಲ್ಲ ಬರ್ಸ್ಕೋಬೇಕು. ಸೊ ಅದು ತುಂಬ ಇಂಪಾರ್ಟೆಂಟು. ಆಮೇಲೆ ಇನ್ನೊಂದೇನೆಂದರೆ ಡಾಕ್ಟ್ರನ್ನೂ ಕೇಳಬೇಕು. ಕೆಲವು ಮೆಡಿಸಿನ್ಸು ಫಾರ್ ಎಕ್ಸಾಂಪಲ್ ಹಾಲು ಜೊತೆ ತೊಗೋಕೂಡ್ದು, ಆಮೇಲೆ ಕೆಲವು ಇನ್ನೇನೋ ಹಾಗೆಲ್ಲ ಇರುತ್ತೆ. ಸೊ ಅದೆಲ್ಲ ಡಾಕ್ಟರ್ಸ್ ಹೇಳಬೇಕು, ಅದು ತುಂಬ ಇಂಪಾರ್ಟೆಂಟು. ಆಮೇಲೆ ನಾನನ್ನಲ್ಲ ಡ್ರಗ್ ಟು ಡ್ರಗ್ ರಿಯಾಕ್ಷನ್ನು, ಕೆಲವು ಒಟ್ಟಿಗೆ ತೊಗೊಂಡ್ರೆ ಕೆಲವು ಮೆಡಿಸಿನ್ಸು ಇದಾಗ್ಬಿಡುತ್ತೆ, ರಿಯಾಕ್ಟ್ ಆಗುತ್ತೆ. ಸೊ ಅದರಿಂದ ಅದನ್ನು ಕೇಳಬೇಕು, ನಾನು ಇಂತಿಂಥ ಮೆಡಿಸಿನ್ ತೊಗೋತಾ ಇದ್ದೀನಿ ಈಗ ಇದ್ರ ಜೊತೆಗೆ ತೊಗೋಬೋದಾ ಅಂತ ಅದನ್ನು ಡಾಕ್ಟರ್ನ ಕೇಳಿದ್ರೆ ಒಳ್ಳೆಯದು. ಆ್ಯಂಡ್ if possible ಒಂದಾದಮೇಲೆ ಒಂದು 10-20 ನಿಮಿಷ ಬಿಟ್ಕೊಂಡು ತೊಗೊಳ್ಳೋದು ಒಳ್ಳೆಯದು. ಸೊ ಆ ಥರ ಅದೆಲ್ಲ ನೋಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟು ಮೆಡಿಸಿನ್ ತೊಗೊಳ್ತಿರುವಾಗ. ಆಮೇಲೆ ಇನ್ನೊಂದೇನೆಂದರೆ ನೀವು ತೊಗೋಬೇಕಾದ್ರೂ ಅಷ್ಟೇ, ಆ ಸ್ಟ್ರಿಪ್ ಇರುತ್ತಲ್ಲ, ಇನ್ನೊಂದೇನು, ನಾನು ಯಾವಾಗಲೂ ಹೇಳ್ತಿರ್ತೀನಿ, ಆ ಸ್ಟ್ರಿಪ್ಪು ಇನ್ನೊಂದು ಸ್ವಲ್ಪ ಸರಿಯಾಗಿ ಬರೀಬೇಕು ಅಂತ, ಕ್ಲಿಯರಾಗಿರಲ್ಲ, ಕಾಣಿಸೋದೇ ಇಲ್ಲ.
ಹ್ಞೂ
But date of manufacture best before, I mean date of expiry ಬರೆದಿರ್ತಾರಲ್ಲ, ನೀವು ಈ ಕಡೆಯಿಂದ ಕಟ್ ಮಾಡ್ಕೊಂಡು ಬನ್ನಿ, ಸೊ that ಅದು ಕಡೆಯವರೆಗೂ ನಿಮ್ಮ ಜೊತೆ ಇರುತ್ತೆ. ಇಲ್ಲದೆ ಇದ್ದರೆ ಏನಾಗುತ್ತೆ, ಸುಮ್ಮನೆ ಹೇಗೋ ತೆಕ್ಕೊಂಡ್ಬಿಟ್ರೆ ಅದು ಹೊಟ್ಟೋಗ್ಬಿಟ್ರೆ ಫಸ್ಟು, ಆಮೇಲೆ ನಿಮಗೆ ಅದು ಇಟ್ಕೊಂಡಿದ್ರೆ ಅದು ಎಕ್ಸ್ಪೈರಿ ಇದೆಯೋ ಇಲ್ವೋ ಗೊತ್ತಾಗಲ್ಲ.
ಆಮೇಲೆ ಎಕ್ಸ್ಪೈರಿ ಕೂಡ ಒಂದು ಕಡೆ ಮಾತ್ರ ಪ್ರಿಂಟ್ ಆಗಿರೋದ್ರಿಂದ ಈಗ ನೀವು ಮೊದಲನೇ 5 ಟ್ಯಾಬ್ಲೆಟ್ಗಳನ್ನ ಏನಾದರೂ ಕಟ್ ಮಾಡಿಕೊಟ್ರೆ ನಿಮ್ಮ ಮನೇಲಿ ಇದ್ದಾಗ ನಿಮ್ಗೆ ಗೊತ್ತಾಗಲ್ಲ ಅದು ಯಾವಾಗ ಎಕ್ಸ್ಪೈರಿ ಆಗುತ್ತೆ ಅಂತೇಳಿ.
ಅದೇ ಅದೇ ಹಾಂ ಹ್ಞೂ ಹೌದು ಹೌದು ಹೌದು
ನೀವು ಒಂದು ವರ್ಷ ಆದಮೇಲೆ ನೋಡಿದಾಗ ನಿಮ್ಗೆ ಗೊತ್ತೇ ಆಗಿರಲ್ಲ ಅದು ಎಕ್ಸ್ಪೈರಿ ಆಗಿದೆಯಲ್ಲ ಅಂತೇಳಿ.
ಹೌದು, ಗೊತ್ತಾಗಲ್ಲ. ಹೌದು
ಸೊ ಹಿಂಗಾಗಿ ಅದ್ರ ಒಂದು ಫೋಟೋ ತೊಗೊಂಡು ಬರೋದು ಬೆಟರ್ ಅನ್ಸುತ್ತಲ್ವಾ?
ಹೌದು ಹೌದು, ಅದನ್ನು ಇಟ್ಕೊಳ್ಳೋದು ಒಳ್ಳೆಯದು.
ಓಕೆ. ಹ್ಞೂ.
ಆಮೇಲೆ ಇದನ್ನು ಇಟ್ಕೊಂಡು ನಾವು ಒಂದು ಸ್ಟ್ರಿಪ್ ತೆಗೆಯುವಾಗಲೂ ಸ್ವಲ್ಪ ಈ ಕಡೆಯಿಂದ ತೆಕ್ಕೊಂಡು ಬರಬೇಕು, ಸೊ that ಆ ಕಡೆಯಲ್ಲಿ ಅದೆಲ್ಲ ಇರುತ್ತೆ ಅಂತ. ಆಮೇಲೆ ಇದೆಲ್ಲ ಸರಿಯಾಗಿದೆಯಾ, ಸೀಲು ಬಾಟ್ಲ್ ಗಿಟ್ಲ್ ತೊಗೊಳೋದಾದರೆ ಸೀಲು ಅದೆಲ್ಲ ಸರಿ ಇದೆಯಾ ಅಂತ ಅದೆಲ್ಲ ಸ್ವಲ್ಪ ಚೆಕ್ ಮಾಡ್ಕೊಂಡು.
ಸೊ ಪೇಷಂಟ್ ಕೂಡ ಒಬ್ಬ ಗ್ರಾಹಕನೇ.
ಹೌದು ಹೌದು, ಗ್ರಾಹಕ. ಆಮೇಲೆ ಅದರಲ್ಲಿ ಏನಾರೋ ಸರಿಗಿಲ್ಲದೆ ಇದ್ದರೆ, ಈಗಂತೂ ಈಗ ರೀಸೆಂಟ್ ಟೈಮ್ನಲ್ಲಿ ಇದು ಯಾವುದದು ಕಾಫ್ ಸಿರಪ್ನಲ್ಲಿ ಏನೋ ಇದಾಗಿ ಬೆರಕೆ ಆಗಿ ಸುಮಾರು ಮಕ್ಕಳುಗಳು ಸತ್ತೋದ್ರು ಎಲ್ಲ ಆಯಿತು. ಈಗ ಒಂದು ಸ್ವಲ್ಪ ಸ್ವಲ್ಪ ವರ್ಷದ ಹಿಂದೆ ಡೆಲ್ಲಿನಲ್ಲಿ, ಆಮೇಲೆ ಬೇರೆ ಎಲ್ಲ ಒಂದಿಷ್ಟು ಕಡೆ ಎಲ್ಲ. ಸೊ ಆ ಥರ ಕೇಸಸ್ ಇರುತ್ತೆ. ಅದಕ್ಕೆ ಆದಷ್ಟು ಹುಷಾರಾಗಿರಬೇಕು. ಇದು ತಗೊಳ್ಳೋದು, ಜಾಗರೂಕರಾಗಿರೋದು ಒಳ್ಳೆಯದು ಅದು.
Yes madam.